ಇವತ್ತು ಎಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ಸ್ವಾಗತ ಬಯಸ್ತಾ, ಮೊದಲಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಪರಿಚಯ ಎಲ್ಲ ಗೊತ್ತಿರೋದಲ್ಲ. ಈ ದಿನದ ಪತ್ರಿಕಾಗೋಷ್ಠಿ ವಿಚಾರ ಏನು ಅಂತಂದರೆ, ಕೋಲಾರ ಹಾಲು ಒಕ್ಕೂಟದಲ್ಲಿ ಕ್ಷೇತ್ರ ವಿಂಗಡಣೆ ಮಾಡುವಾಗ ತಾರತಮ್ಯ ಮಾಡಿ ವೈಜ್ಞಾನಿಕವಾಗಿ ಕ್ಷೇತ್ರ ವಿಂಗಡಣೆ ಮಾಡದೆ ಕೆಲವರೇ ಕೆಲವರ ಮರ್ಜಿಗೆ ಒಳಗಾಗಿ ಸರ್ವಾಧಿಕಾರಿ ಧೋರಣೆಯಿಂದ ಕ್ಷೇತ್ರ ವಿಂಗಡಣೆ ಮಾಡಿರುವವರ ವಿರುದ್ಧ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗೂ ಇದರ ವಿಚಾರವಾಗಿ ಕಾನೂನಿನ ಪ್ರಕಾರ ಕೋಲಾರ ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಬೇರೆ ಒಕ್ಕೂಟಗಳಾದ ನಂತರ ಇಲ್ಲಿನ ಆಡಳಿತ ಮಂಡಳಿ ರಚನೆಗೋಸ್ಕರ 13 ಜನ ಚುನಾಯಿತ ನಿರ್ದೇಶಕರು ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ 859 ಸಂಘಗಳು ಪೂರ್ತಿ ಜಿಲ್ಲೆಯಲ್ಲಿ ಇದ್ದು, ಅವುಗಳಲ್ಲಿ ಸರಿಯಾದಂಥ ಅನುಪಾತದಲ್ಲಿ ಕ್ಷೇತ್ರಗಳನ್ನು ವಿಂಗಡಿಸಿ 859 ಡಿವೈಡೆಡ್ ಬೈ 11 ಇದರ ಪ್ರಕಾರವಾಗಿ ಕ್ಷೇತ್ರಗಳನ್ನು ಮಾಡಬೇಕಾಗಿದೆ. ಆದರೆ ನಮ್ಮ ಕೋಲಾರ MD ಆದಂಥ ಗೋಪಾಲ್ ಮೂರ್ತಿಯವರು ಮತ್ತು ಇನ್ನೂ ಅನೇಕ ಇಬ್ಬರು ಮೂವರು ಪ್ರಭಾವಿ ರಾಜಕಾರಣಿಗಳು, ಸಂಸ್ಥೆಯ ಮಾಜಿ ಅಧ್ಯಕ್ಷರು ಮತ್ತು ಇನ್ನೊಬ್ಬ ಪ್ರಭಾವಿ ರಾಜಕಾರಣಿ ಸೇರಿ ಎಲ್ಲ ಕಡೆ ಕ್ಷೇತ್ರಗಳನ್ನು ಸರಿಯಾಗಿ ಮಾಡದೆ ಎಲ್ಲರಿಗೂ ಕೂಡ ವಂಚನೆ ಮತ್ತು ದ್ರೋಹನ ಮಾಡಿರ್ತಾರೆ. ಮೊದಲನೇದಾಗಿ ಏನು ಅಂತಂದರೆ, ಜಂಟಿ ನಿಬಂಧಕರು, ಬೆಂಗಳೂರು ಜಂಟಿ ನಿಬಂಧಕರಾದಂಥ ಅಶ್ವಥ್ ನಾರಾಯಣರವರು ಒಂದು ಆದೇಶನ ಮಾಡ್ತಾರೆ.
ತಾರೀಕು 29/10/2024ರಲ್ಲಿ ಒಂದು ಆದೇಶ ಮಾಡ್ತಾರೆ. ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ಪತ್ರನೂ ಕೂಡ ಬರೀತಾರೆ. ಏನು ಅಂತಂದರೆ, ಯಾವ ರೀತಿ ಕ್ಷೇತ್ರಗಳನ್ನು ಮಾಡಬೇಕು ಮತ್ತು ಕ್ಷೇತ್ರಗಳನ್ನು ವಿಂಗಡಣೆ ಆದಮೇಲೆ ಸಾರ್ವಜನಿಕರಿಂದ ಮತ್ತು ಸಂಘಗಳಿಂದ ಆಕ್ಷೇಪಣೆಗಳನ್ನ ಪಡೆದುಕೊಂಡು, ಆ ತದನಂತರ ಸಾಮಾನ್ಯ ಸಭೆ ಅಂದರೆ ಜನರಲ್ ಬಾಡಿನಲ್ಲಿಟ್ಟು ಅದನ್ನು ಅಪ್ರೂವಲ್ ಮಾಡಿ, ತದನಂತರ ಕ್ಷೇತ್ರಗಳ ವಿಂಗಡಣೆ ಮಾಡಬೇಕು ಅಂತೇಳಿ ಒಂದು ಆದೇಶನ ಕಳಿಸ್ತಾರೆ. ಮಾನ್ಯ MD ಅವರು, ಇವರು ಕೆಲವೇ ಜನರ ಚೇಲ ರೀತಿ ವರ್ತಿಸಿ ಯಾವುದೇ ಈ ಸರಿಯಾದಂಥ ವೈಜ್ಞಾನಿಕವಾಗಿ ಮಾಡದೆ ಪೂರ್ವಾಗ್ರಹ ಪೀಡಿತರಾಗಿ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗಳನ್ನು ಅವರ ಮನಸ್ಸಿಗೆ ಬಂದ ರೀತಿ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ತಾಲೂಕಿಂದ ತೆಗೆದುಕೊಂಡ್ರೆ ಮುಳಬಾಗಿಲು ಪೂರ್ವ, ಮುಳಬಾಗಿಲು ಪಶ್ಚಿಮ ಅಂತ ಮಾಡಿದ್ದಾರೆ. ಮುಳಬಾಗಿಲು ಪೂರ್ವಕ್ಕೆ ಪಶ್ಚಿಮದ ಅಗ್ರಹಾರನ ಸೇರಿಸ್ತಾರೆ, ಪಶ್ಚಿಮದ ಮುಡಿನೂರನ್ನ ಸೇರಿಸ್ತಾರೆ. ಪೂರ್ವಕ್ಕೆ ಇಲ್ಲಿರ್ತಕ್ಕಂಥ ಹೆಬ್ಬಣಿ ಮತ್ತು ಗುಂಕಲ್ಲು ಇವೆಲ್ಲ ಇರುವಾಗ ಅದರ ಪಕ್ಕದಲ್ಲೇ ಇದ್ದಂಥ ಮಲ್ನಾಯಕನಹಳ್ಳಿ ಮತ್ತು ತಿಮ್ರಾವತನಹಳ್ಳಿಯನ್ನು ಬಿಡ್ತಾರೆ. ಅವೆರಡು ಪೂರ್ವಕ್ಕಿರೋದು. ಅವುಗಳನ್ನು ಪಶ್ಚಿಮಕ್ಕಿರೋ ಅಗರಕ್ಕೆ ಸೇರಿಸ್ತಾರೆ. ಇದರ ದುರುದ್ದೇಶ ಏನು ಅಂತಂದರೆ ತೊಂದರೆ ಕೊಡಬೇಕು ಅಂತ. ಇದು ಬಹಳಷ್ಟು ತಪ್ಪುಗಳಾಗಿದೆ. ಇದರ ವಿರುದ್ಧ ಈಗಾಗಲೇ ನಾವು ಮೊದಲು ಆಡಳಿತಕಾರಿಯವರಿಗೆ ಒಂದು ಅರ್ಜಿನ ಕೂಡ ಕೊಟ್ಟಿದ್ವಿ. ಆಡಳಿತಾಧಿಕಾರಿಗೆ ಅರ್ಜಿ ಕೊಟ್ಟರೂ ಕೂಡ ಅದನ್ನು ಪರಿಗಣನೆಗೆ ತಗೊಳ್ಳದೆ, ಯಾರನ್ನೂ ಗಣನೆಗೆ ತಗೊಳ್ಳದೆ, ಆಡಳಿತಾಧಿಕಾರಿಯಾಗಿ ಅಸಿಸ್ಟೆಂಟ್ ಕಮಿಷನರ್ ಅವರು ಚೈತ್ರಾ ಮೇಡಮ್ ಅವರು ಇದ್ದಾರೆ. ಬಹುಶಃ ನನಗನ್ನಿಸ್ತದೆ ಅದನ್ನು ಅವ್ರ ಗಮನಕ್ಕೂ ತರದೆ ಇವರು ಈ ರೀತಿ ಮಾಡಿದ್ದಾರೆ.
ಇದು ಎಲ್ಲ ಕೂಡ ಏನು ಗೋಪಾಲ್ ಮೂರ್ತಿ MD ಆಗಿರ್ತಕ್ಕಂಥವ್ರು ಇವರು ಮತ್ತು ಏನು ಪ್ರಭಾವಿ ಇಬ್ಬರು ರಾಜಕಾರಣಿಗಳಿದ್ದಾರೆ, ಈ ಪಟ್ಟಿನ ತಯಾರು ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಸಹಕಾರ ಸಂಘಗಳ ಕಾಯ್ದೆ 13(2ರ ಪ್ರಕಾರ ಇಲ್ಲ. ಇಲ್ಲಿ ಮಾಡಿರೋ ಪಟ್ಟಿ, ಮುಳಬಾಗಿಲಲ್ಲಿ ಮಾಡಿರ್ತಕ್ಕಂಥ ಪಟ್ಟಿ ಏನು ಸಹಕಾರ ಕಾಯ್ದೆ 13(2ರ ಪ್ರಕಾರ ಇಲ್ಲ. ಇದರ ಅನುಪಾತದಲ್ಲಿ ಅಂದರೆ ವೈಜ್ಞಾನಿಕವಾಗಿ ಹತ್ತಿರ ಹತ್ತಿರ ಇರ್ತಕ್ಕಂಥ ಪಂಚಾಯತಿಗಳನ್ನು ಒಂದು ಕಡೆ ಹಾಕಬೇಕು ಅಂತಿದೆ. ಅದಕ್ಕೆ ವಿರುದ್ಧವಾಗಿ ನಕ್ಷೆ ಕೂಡ ಇದೆ. ಆ ನಕ್ಷೆನಲ್ಲಿ ಅಗರ ಎಲ್ಲೋ ಇದೆ, ತಿಮ್ರಾವತ್ನಳ್ಳಿ ಎಲ್ಲೋ ಇದೆ. ಅವೆರಡನ್ನು ಕೂಡ ಒಂದು ಕಡೆ ಸೇರಿ ಹಾಕಿದ್ದಾರೆ. ಇದು ನಿಜಕ್ಕೂ ಕೂಡ ಸರಿ ಇಲ್ಲ. ನಾವು ಆಡಳಿತಾಧಿಕಾರಿಯಲ್ಲಿ ಮನವಿ ಮಾಡಿದ್ದೀವಿ, ಈಗಾಗಲೇ ಒಂದು ಪತ್ರನ ಕೂಡ ಕೊಟ್ಟಿದ್ದೀವಿ. ಇದನ್ನು ಏನು ಇದಿದೆ ಹೆಚ್ಚು ಕಡಿಮೆ ಇದನ್ನು ಸರಿ ಮಾಡಿ, ಇಲ್ಲ ಅಂತಂದರೆ ನಾವು ನ್ಯಾಯಾಲಯದ ಬಾಗಿಲನ್ನು ತಟ್ಟಬೇಕಾಗ್ತದೆ. ಜೊತೆಗೆ ನಾವು ಧರಣಿ ಕೂಡ ಮಾಡಬೇಕಾಗ್ತದೆ. ಕೋಚಿಮುಲ್ನ ಮುಂದೆ ಧರಣಿ ಮಾಡಬೇಕಾಗ್ತದೆ. ಈ ಭ್ರಷ್ಟ ಅಧಿಕಾರಿ, ಭ್ರಷ್ಟ, ಅಯೋಗ್ಯ ಮತ್ತು ಯಾವುದೇ ಹಿಡಿತ ಇಲ್ಲದೆ ಇರತಕ್ಕಂಥ, ಕಾನೂನಿಗೆ ಮಾನ್ಯತೆ ಮಾಡದೇ ಇರತಕ್ಕಂಥ MD ಅವರನ್ನು ಈ ತಕ್ಷಣ ವರ್ಗಾವಣೆ ಮಾಡಬೇಕು ಮತ್ತು ಇವನ್ನೆಲ್ಲ ಪುನರ್ ಪರಿಶೀಲನೆ ಮಾಡಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ನಾನು ಸರ್ಕಾರನ ಮತ್ತು ಆಡಳಿತಾಧಿಕಾರಿಗಳನ್ನ ಆಗ್ರಹಿಸ್ತಾ ಇದ್ದೇನೆ. ರೀತಿ ಹೇಳಿದ್ದಾರೆ, ಅದ್ರ ಪ್ರಕಾರ ಮಾಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಅವ್ರು ಹೇಳ್ತಾರೆ.
ಇವಾಗ ನಿಮ್ಗೆ JDS ತೊಂದರೆ ಆಗೋ ರೀತಿ ಎಲ್ಲ ಕಡೆ ಕ್ಷೇತ್ರ ವಿಂಗಡಣೆ ಮಾಡೋದು ಅಂತ.
ಅಲ್ಲ, ನಮ್ಗೆ ತೊಂದರೆ ಆಗ್ತದೆ ಅಂತಲ್ಲ, ನಾವು ಹೇಳೋದು ವೈಜ್ಞಾನಿಕವಾಗಿ ಪಕ್ಕ ಪಕ್ಕದಲ್ಲಿ ಮಾಡಬೇಕು. ನಮಗೆ ತೊಂದರೆ ಆಗೋದು ಬಿಡೋದು ಪ್ರಶ್ನೆ ಬೇರೆ. ಚುನಾವಣೆಯಲ್ಲಿ ಬಂದಾಗ ಒಬ್ರು ಗೆಲ್ಲಬೇಕಾಗ್ತದೆ, ಒಬ್ರು ಸೋಲ್ಬೇಕಾಗ್ತದೆ. ಆದರೆ ವೈಜ್ಞಾನಿಕವಾಗಿ ಅನುಪಾತ ಪಕ್ಕ ಪಕ್ಕದ ಕ್ಷೇತ್ರಗಳನ್ನು ಪಕ್ಕ ಪಕ್ಕದಲ್ಲೇ.